ಓಕೆ.
ಎಲ್ಲರೂ ನಮಸ್ತೆ. ನಾವಿವತ್ತು ಚಿಕ್ಕಬಳ್ಳಾಪುರ ಠಾಣೆಗೆ ಬಂದಿದ್ದೀವಿ. ಎಲ್ಲರಿಗೂ ಗೊತ್ತಿರುವ ವಿಷಯನೇ, ಈಗಾಗಲೇ SKDRDP Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇವರ ಅಕ್ರಮ ಬಡ್ಡಿ ದಂಧೆಗೆ ಕಡಿವಾಣ ಹಾಕುವ ಉದ್ದೇಶದಿಂದ ಸೌಜನ್ಯ ಹೋರಾಟಗಾರರು ಹಲವು ತಿಂಗಳಿಂದ ಇವರ ಮೇಲೆ ದೂರು ಕೊಡ್ತಲೇ ಇದ್ದೀವಿ. ಆದರೆ ಒಂದು ಹಂತಕ್ಕೆ ಆಡುವ ಹಂತಕ್ಕೆ ಬಂದಿದೆ ಇವಾಗ. ಕೋರ್ಟ್ ಆದೇಶ ಪ್ರಕಾರವಾಗಿ DIGಯವರು ಇಡೀ ಕರ್ನಾಟಕ ರಾಜ್ಯದ ಪ್ರತಿಯೊಂದು ಠಾಣೆಗೂ ಏನು ಈ ಅಕ್ರಮ ಬಡ್ಡಿ ದಂಧೆ, ಏನು ಈ ಗ್ರಾಮಾಭಿವೃದ್ಧಿ ಯೋಜನೆ, ಇದು ಯಾವ ರೀತಿಯಲ್ಲಿ ನಡೀತಾ ಇದೆ ಎಲ್ಲವನ್ನು ಕೂಲಂಕುಷವಾಗಿ ತನಿಖೆ ನಡೆಸಿ ವರದಿ ಕೊಡಲಿಕ್ಕೆ ಆದೇಶ ಮಾಡಿದ್ದಾರೆ. ಅದರ ಪ್ರಕಾರವಾಗಿ ಅದು ಅಲ್ಲದೆ ಒಂದು ಆ ಥರ ಆಗಿ ಬಂದರೆ ಇನ್ನೊಂದು ಕಡೆ ನೀತಿ ಟ್ರಸ್ಟಿಂದ ನಾವು ಇಲಾಖೆಯ ಉನ್ನತ ಅಧಿಕಾರಿಯವರಿಗೆಲ್ಲ ಮಾಹಿತಿ ನೀಡಿ ಅದರ ಪ್ರಕಾರ ಒಂದು ಕಡೆಯಿಂದ ಅದೊಂದು ತನಿಖೆ ಆಗ್ತಾ ಇದೆ. ಇದರೆಲ್ಲ ಒಂದು ಮಾಹಿತಿಯನ್ನು ಕೊಡಬೇಕು. ಅದಕ್ಕೆ ನಾನು ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದೆ ಇವತ್ತು. ಇವಾಗ ರಾಜ್ಯಾದ್ಯಂತ ತನಿಖೆ ಆಗ್ತಾ ಇದೆ. ಒಂದು ಕಡೆಯಿಂದ ನೊಂದವರು ಇವಾಗ ಧೈರ್ಯ ಮಾಡಿಕೊಂಡು ದೂರು ಕೊಡಲಿಕ್ಕೆ ಮುಂದೆ ಬರ್ತಾ ಇದ್ದಾರೆ. ಈ ಹಿಂದೆ ಎಲ್ಲ ನೊಂದವರಿಗೆ ಒಂದು ಠಾಣೆ ಹೋಗಬೇಕಾದ್ರೆ ಭಯ ಆಗ್ತಾ ಇತ್ತು. ಒಂದು ಕಡೆಯಿಂದ ಠಾಣೆಗೆ ಹೋದರೆ ಠಾಣೆ ಕೆಲವೊಂದು ಸಿಬ್ಬಂದಿಯವರು ಏನು ಈ ಧರ್ಮಾಧಿಕಾರಿಯವರು ಅಂತ ಹೇಳ್ತೀವಲ್ಲ, ಈ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ, ಅವರ ಪರವಾಗಿ ನಿಂತು ನಿಯಮವನ್ನೆಲ್ಲ ಗಾಳಿಗೆ ತೂರಿ ಗದರಿಸಿ ಕಳಿಸೋ ಕೆಲಸ ಮಾಡ್ತಾಯಿದ್ರು. ಇಂಥ ಸಂದರ್ಭದಲ್ಲಿ DIGಯವರು ನೇರವಾಗಿ ಒಂದು ಆದೇಶ ಮಾಡಿದ್ದಾರೆ. ಅದಕ್ಕೆ ಇವಾಗ ಯಾಕೆ ಸಂತೋಷವಾಗಿ ಧೈರ್ಯ ತುಂಬಿಸಿ ಇವಾಗ ಠಾಣೆಗೆ ಹೋಗಿ ಅಲ್ಲಲ್ಲಿ ದೂರು ಕೊಡ್ತಾ ಇದ್ದಾರೆ. ಇದರ ಮಧ್ಯದಲ್ಲೂ ಕೆಲವು ಠಾಣೆಯಲ್ಲಿ ಅವ್ರನ್ನ ಹಿಂದಕ್ಕೆ ಕಳಿಸೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ಕಡೆಯಿಂದ ದೂರು ಕೊಟ್ಟರೆ ಏನು ಈ ಧರ್ಮಸ್ಥಳ ಅಕ್ರಮ ಬಡ್ಡಿದಿಂದ ನಡೆಸ್ತಾ ಇರುವ ರೌಡಿ ಗ್ಯಾಂಗ್ ಅಂತ ಹೇಳ್ಬೋದು. ಈ ಗ್ಯಾಂಗ್ನವರು ಬಂದು ಇವರನ್ನ ಕರೆಸಿ ಹೊಂದಾಣಿಕೆ ಮಾಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ ಕೆಲವೊಂದು ಇಲಾಖೆಯಲ್ಲಿ. ನಾನು ಅವರಿಗೆ ಈ ಮೂಲಕ ಹೇಳ್ತಾ ಇದ್ದೀನಿ, ನೋಡಿ ಸ್ವಾಮಿ, ನಿಮಗೆ ಕೊಟ್ಟಿರೋದು ತನಿಖೆ ಮಾಡಿ ಅಂತ. ಕಾನೂನು ಚೌಕಟ್ಟಲ್ಲಿ ಏನಾಗ್ತಾಯಿದೆ, ಕಾನೂನು ಉಲ್ಲಂಘನೆ ಮಾಡಿ ಏನು ಮಾಡ್ತಾ ಇದ್ದಾರೆ, ಇದನ್ನು ತನಿಖೆ ಮಾಡಿ ಜನರಿಗೆ ನ್ಯಾಯ ಕೊಡಿಸಿ ಎಂಬ ಜನರಿಗೆ ನ್ಯಾಯ ಕೊಡಿಸಲು ಉದ್ದೇಶದಿಂದ ಈ ಆದೇಶ ಆಗಿರೋದು. ಠಾಣೆ ಕರೆಸಿಬಿಟ್ಟು ನೀವು ಮಾತುಕತೆಯನ್ನು ಮುಗಿಸಿ ಏನು ತೊಂದರೆಯಿಂದ ಹೇಳಲಿಕ್ಕೆ ಅಲ್ಲ. ಪ್ರತಿಯೊಬ್ಬರಿಗೆ ಗೊತ್ತು ಏನಾಗ್ತಾಯಿದೆ ಅಂತ, ಪ್ರತಿಯೊಬ್ಬರಿಗೆ ಗೊತ್ತು ರಾಜ್ಯಾದ್ಯಂತ ಬಡ್ಡಿದಿಂದ ಯಾವ ರೀತಿಯಲ್ಲಿ ಆಗ್ತಾಯಿದೆ ಅಂತ. 14% ಹೇಳ್ತಾ ಇರೋದು, ತಿಂಗಳಿಗೆ ಕಲೆಕ್ಷನ್ ಮಾಡ್ತಾ ಇರೋದಲ್ಲ, 3 ತಿಂಗಳಿಗೆ ಮಾಡ್ತಾ ಇರೋದನ್ನು ವಾರ ವಾರ ಕಲೆಕ್ಷನ್ ಮಾಡ್ತಾ ಇರೋದು.
ಜನರಿಗೆ 1 ಲಕ್ಷ ಸಾಲ ಕೊಟ್ಟರೆ 60,000 ಕಟ್ಟಿ ಆದ ನಂತರ 40,000 ತಂದು ಕಟ್ಟಿ ನಿಮಗೆ ಇನ್ನು 2 ಲಕ್ಷ ಕೊಡ್ತೀವಿ ಅಂತ ಹೇಳೋದು. ಈ ರೀತಿಯ ಆಮಿಷೊಡ್ಡಿ ಅಂದರೆ ಜನರಿಗೆ ಆದಾಯದ ಮೂಲವನ್ನು ತಿಳಿಯದೆ ಏಕಾಏಕಿ ದುಡ್ಡು ಕೊಡಲಿಕ್ಕೆ ಒಬ್ಬರು, ಅದನ್ನು ವಸೂಲು ಮಾಡಲಿಕ್ಕೆ ಒಬ್ಬರು, ದಾದಾಗಿರಿ ಮುಖಾಂತರವಾಗಿ ಹೊಳಸು ಪದಗಳನ್ನು ಉಪಯೋಗಿಸ್ತಾ ಇದರ ವಿರುದ್ಧ ಇವತ್ತು ಜನ ದಂಗೆ ಎದ್ದಿದ್ದಾರೆ. ಇದನ್ನು ತನಿಖೆ ಮಾಡಲಿಕ್ಕೆ ತಮಗೆ ಕೊಟ್ಟಿರೋದು. ಅದಕ್ಕೋಸ್ಕರ ನಾವು ಇವತ್ತು ಕರೆದಿದ್ದಾರೆ, ನಾವು ಅದಕ್ಕೆ ಒಂದು ಠಾಣೆಗೆ ಬಂದಿದ್ದೀವಿ, ಅದರ ಮಾಹಿತಿಯನ್ನು ನಾವು ಕೊಡ್ತಾ ಇದ್ದೀವಿ. ಯಾವ ರೀತಿಯಲ್ಲಿ ಆಗಿದೆ, ಏನಾಗ್ತದೆ ಎಂಬ ಕೊಡ್ತಾ ಇದ್ದೀವಿ. ನೋಡಿ ಠಾಣಾಧಿಕಾರಿಯವರೇ, ತಮಗೆ ಈ ಮೂಲಕ ಹೇಳ್ತಾ ಇದ್ದೀವಿ, ತಾವೇನ ದೂರು ತಗೊಳ್ಳೋದೇ ಇದ್ದರೆ ಅದು ಏನಿದೆ ನಿಮ್ಮ ಉನ್ನತಾಧಿಕಾರಿ ಆದೇಶ, ಆ ಪ್ರತಿಯನ್ನಿಟ್ಟೇ ದೂರು ಕೊಡ್ತಾ ಇರೋದು. ಅದನ್ನು ಸ್ವೀಕರಿಸದೇ ಇದ್ದರೆ ನೇರವಾಗಿ ನಿಮ್ಮ ಹೆಸರನ್ನು ನೆಕ್ಸ್ಟ್ ಮುಂದಿನ ದೂರಲ್ಲಿ ಮೆನ್ಷನ್ ಮಾಡಿ ಅದನ್ನು SPಗೆ ಮತ್ತು ಯಾರು ಆದೇಶ ಮಾಡಿದ್ದಾರೆ ಅಲ್ಲೇ ಕಳಿಸೋ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ಹೇಳ್ತೀವಿ, ಯಾರೋ ದೊಡ್ಡವರು ಹೇಳಿದ್ದಾರೆ, ಇಲ್ಲ ಯಾರೋ ದೊಡ್ಡವರ ಎಜುಕೇಷನ್ ಸೆಂಟ್ರಲ್ಲಿ ಎಜುಕೇಷನ್ ಮಾಡಿದ್ದೀವಿ, ಇಲ್ಲ ನಾವು ಆ ಸಂಘದಲ್ಲಿ ನಮ್ಮ ಕುಟುಂಬದವರು ಆ ಸಂಘದಲ್ಲಿ ಇದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಸಹಕಾರ ಕೊಡಲಿಕ್ಕೆ ಹೋಗಬೇಡಿ. ಅದು ಇವತ್ತಲ್ಲ ನಾಳೆ ಅದು ಬೂದಿ ಆಗ್ತಾ ಇದೆ, ಬಡ್ಡಿ ದಂಧೆ ನಿಂತು ಹೋಗುತ್ತೆ. ಇವೆಲ್ಲ ನಿಮಗೆ ಗೊತ್ತಾಗ ಅಧಿವೇಶನದಲ್ಲೆಲ್ಲ ಚರ್ಚೆ ಆಗ್ತಾ ಇದೆ. ಅದರಿಂದ ತಮ್ಮ ಹುದ್ದೆಗೆ ಕಳಂಕ ಬರದಂಗೆ ತಾವು ನೋಡ್ಕೊಳ್ಳಿ ಅಂತ ಈ ಮೂಲಕ ನಾವು ಸೌಜನ್ಯ ಹೋರಾಟಗಾರರು ಈ ಬಡ್ಡಿ ದಂಧೆಗೆ ಸಹಕಾರ ಕೊಡ್ತಾ ಇರುವಂಥ ಅಧಿಕಾರಿಯವರಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ, ನಮ್ಮಿಂದ ದೂರು ಕೊಡೋ ಕೆಲಸ ಮಾಡಬೇಡಿ. ಮತ್ತು ಇದು ಅಲ್ಲದೆ ಮೇಲಾಧಿಕಾರಿಯವರ ಆದೇಶ ಮೇರೆಗೆ ತನಿಖೆ ನಡೆಸ್ತಾ ಇರುವಾಗ ತಮ್ಮ ಠಾಣಾ ವ್ಯಾಪ್ತಿಯಲ್ಲಿ ಅಕ್ರಮ ಬಡ್ಡಿ ದಂಧೆಗೆ ಎಷ್ಟು ಜನ ಮೃತಪಟ್ಟಿದ್ದಾರೆ, ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ, ಇದನ್ನು ವರದಿ ಮಾಡಿ. ನೀವು ನಿಮ್ಮಿಂದಲೇ ನಾನು RTIಯಲ್ಲಿ ತುಂಬ ತಗೊಂಡಿದ್ದೀನಿ. ಅದರ ಪ್ರಕಾರವಾಗಿ ನೀವು ಕೊಟ್ಟರೆ ವರದಿಯಲ್ಲಿ ಅದು ಯಾವುದೋ ಮೆನ್ಷನ್ ಮಾಡದೇ ಇದ್ದರೆ ನಾವು ಮುಂದಿನ ಅದನ್ನಿಟ್ಬಿಟ್ಟು ನಾವು ಕೋರ್ಟಿಗೆ ಹೋಗ್ತೀವಿ. ನೀವು ಕೊಟ್ಟಿರೋದನ್ನು ನೋಡ್ತೀವಿ, ಇದನ್ನು ನೋಡ್ತೀವಿ. ಈ ಥರ ಆಗಿಯೂ ನೀವು ಅದು ಉಲ್ಲೇಖ ಮಾಡದೆ ನೀವು ನೇರವಾಗಿ ಏನೋ ಒಂದು ತಪ್ಪು ಮಾಹಿತಿ ಕೊಟ್ಟರೆ ಅದು ನಿಮಗೆ ತೊಂದರೆ ಆದಿತ್ತು. ನಿಖರವಾಗಿ ಏನಾಗ್ತದೆ ಎಂಬುದನ್ನು ತನಿಖೆ ಮಾಡಿಕೊಡಿ. ಅದು ಅಲ್ಲದೆ ಇವಾಗ ಕೆಲವೊಂದು ಠಾಣಾ ವ್ಯಾಪ್ತಿಯಲ್ಲಿ ಆ ಧರ್ಮಸ್ಥಳದ ಸಾಲ ಸಂಘದಿಂದ ಸಾಲ ತೆಗೆದು ಆತ್ಮಹತ್ಯೆ ಮಾಡಿಕೊಂಡ್ರೆ ಅದರಲ್ಲಿ ಸಾಲ ಬಾಧೆ ಅಂತ ಮಾತ್ರ FIR ಪತ್ತಿಯಲ್ಲಿರುತ್ತೆ. ಇಂಥ ಸಂಸ್ಥೆಯಿಂದ ಇಲ್ಲ ಇಂಥ ಒಂದು ಕೃಷಿ ಯಾವುದೋ ಒಂದು ಸಂಘದಿಂದ ಸಾಲ ತೆಗೆದು ಹಾಕಲ್ಲ, ಬೇರೆ ಯಾವುದೇ ಸಂಸ್ಥೆ ಆದರೂ ಅವರು ಇಂಥ ಸಂಸ್ಥೆಯಿಂದ ಸಾಲ ತೆಗೆದು ಇದರಲ್ಲಿ ಇಷ್ಟು ದುಡ್ಡು ಕಟ್ಟಲಿಕ್ಕೆ ಬ್ಯಾಲೆನ್ಸ್ ಇತ್ತು, ಅದಕ್ಕೋಸ್ಕರ ಆತ್ಮಹತ್ಯೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಧರ್ಮಸ್ಥಳ SKDRDP ಇಂದ ಸಾಲ ತೆಗೆದರೆ ಮಾತ್ರ ಅವರು ಹಾಕ್ತಾ ಇರೋದು ಸಾಲ ಬಾಧೆ. ಇದನ್ನು ಹುಡುಕಿ ನೀವು ಎಷ್ಟು ಜನ ಕರ್ನಾಟಕ ರಾಜ್ಯದಿಂದ ಡೆತ್ ಆಗಿದ್ದಾರೆ, ಯಾವ ಯಾವ ಠಾಣಾ ವ್ಯಾಪ್ತಿಯಲ್ಲಿ ಆಗಿದೆ ಎಂಬುದನ್ನು ನಮೂದಿಸಿ ನಿಮ್ಮ ವರದಿಯನ್ನು ಉನ್ನತಾಧಿಕಾರಿಗಳು ನೀಡಬೇಕಾಗಿ ಈ ಮೂಲಕ ನಾನು ತಮ್ಮಲ್ಲೆಲ್ಲ ವಿನಂತಿಸ್ಕೊಳ್ತಾ ಇದ್ದೀನಿ.